ಆತ್ಮೀಯ ವೀಕ್ಷಕರಿಗೆ ನಮ್ಮ ಧರಣಿ ನ್ಯೂಸ್ ಚಾನೆಲ್ಗೆ ಸ್ವಾಗತ.
ಬೇಕೇ ಬೇಕು, ಭೂಮಿ ಬೇಕು, ಬೇಕೇ ಬೇಕು, ಭೂಮಿ ಬೇಕು.
ದೇವನಹಳ್ಳಿಯ ಪ್ರತಿಜ್ಞೆ.
ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮ ಭೂಮಿ ನಮಗ್ ಕೊಡಬೇಕು. ನಮ್ಮ ಭೂಮಿ ಒಂದು ಅಂಗುಲನ್ನು ಕೂಡ ಕೊಡಲ್ಲ ಅಂತ ಹೋರಾಟಕ್ಕೆ ಬಂದಿದ್ದೀವಿ.
ಭೂ ಸ್ವಾಧೀನದ ಅಪಾಯದಲ್ಲಿರುವ ಹದಿಮೂರು ಹಳ್ಳಿಗಳ
ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ, ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ.
ಯಾವ ತರ ಅಭಿವೃದ್ಧಿ ಬೇಕು ಅಂತ ನಮ್ಗೆ ಗೊತ್ತಿದೆ, ಅಂತ ಅಭಿವೃದ್ಧಿ ಮಾತ್ರ ನಾವು ಬೆಂಬಲಿಸ್ತೀವಿ.
ನೂರು ಮನಸ್ಸಿನ ಕೋಟಿ ಕನಸಿನ ಹಾಡು ಬರೆಯುತ್ತೇವ, ಇದರದ ಹಾಡು ಬರೆಯುತ್ತೇವ.
ನೂರಕ್ಕೆ ತೊಂಬತ್ತೊಂಬತ್ತು ಭಾಗ ಇಲ್ಲಿ ರೈತರು ಇದಕ್ಕೆ ಅಸಮ್ಮತಿ ಸೂಚಿಸಿದ್ದಾರೆ.
ಈ ಹಸಿರನ್ನು ನಾಶ ಮಾಡಲು ನಾವು ಬಿಡುವುದಿಲ್ಲ, ಇದು ನಮ್ಮ ಪ್ರತಿಜ್ಞೆ.
ಬಿಡುವುದಿಲ್ಲ.
ಚಿಕ್ಕಬಳ್ಳಾಪುರದಿಂದ ಬಂದವರನ್ನ ತಡಿತಾ ಇದ್ದೀರಿ, ಜಂಗಮಕೋಟೆ ಕ್ರಾಸ್ ಅಲ್ಲಿ ತಡೆದಿದ್ದೀರಾ, ದೊಡ್ಡಬಳ್ಳಾಪುರದಿಂದ ಬರೋರನ್ನ ತಡೆದಿದ್ದೀರಾ, ವಿಜಯಪುರದಿಂದ ಬರೋರನ್ನ ತಡೆದಿದ್ದೀರಾ. ನೀವು ಮಾಡ್ತಾ ಇರುವಂತದ್ದು ಸರಿಯಲ್ಲ. ನೋಡಿ, ನೀವು ನಮಗೆ ಕೊಟ್ಟಿರುವಂತ ಭರವಸೆಯನ್ನ ಬ್ರೇಕ್ ಮಾಡಿದ್ರೆ ನಾವು, ನೀವು ಕೇಳಿದಿರಲ್ಲ, ನೀವು ಕೇಳ್ಕೊಂಡಿದ್ದೀರಲ್ಲ, ಅದೇನು ಅಂತ ನಿಮಗೆ ಗೊತ್ತು, ನಮಗ್ ಗೊತ್ತು. ನಾವು ಅದನ್ನ ಬ್ರೇಕ್ ಮಾಡ್ತೀವಿ. ಸಜಿತ್ ಅವರೇ, ಅವಕಾಶ ಕೊಡಬೇಡಿ ಇದಕ್ಕೆ.
ಎಲ್ಲರೂ ಜೋರಾಗಿ ದಯಮಾಡಿ. ಎಲ್ಲಿಯ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ನ್ಯಾಯ ಅಲ್ಲ, ಭೂಮಿ ಬೇಕು ಅಂತ ಕೇಳ್ರಿ. ಏನ್ ನ್ಯಾಯ ಕೇಳ್ತೀರಿ ಹೋಗಿ? ನ್ಯಾಯ ಯಾರು ಕೊಡ್ತಾರೆ ನಿಮ್ಗೆ? ನಮ್ ಭೂಮಿ ನಮಗ್ ಕೊಡಿ ಅಂತ ಕೇಳ್ರಿ ದಯವಿಟ್ಟು. ಬೇಕೇ ಬೇಕು, ಭೂಮಿ ಬೇಕು, ಬೇಕೇ ಬೇಕು, ಭೂಮಿ ಬೇಕು. ಎಲ್ಲಿಯ ತನಕ ಹೋರಾಟ?
ರೈತರು ಸಾವಿರದ ನೂರ ಎಂಬತ್ತು ದಿನಗಳಿಂದ ಮಾಡಿರ್ತಕ್ಕಂಥ ಹೋರಾಟದ ಪ್ರತಿಜ್ಞೆ ದೇವನಹಳ್ಳಿ ಪ್ರತಿಜ್ಞೆ. ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ಹೋಬಳಿಯ
ಹೋಬಳಿಯ
ಭೂ ಸ್ವಾಧೀನದ
ಭೂ ಸ್ವಾಧೀನದ
ಅಪಾಯದಲ್ಲಿರುವ
ಅಪಾಯದಲ್ಲಿರುವ
ಹದಿಮೂರು ಹಳ್ಳಿಗಳ
ಹದಿಮೂರು ಹಳ್ಳಿಗಳ
ಜನರಾದ ನಾವು
ಜನರಾದ ನಾವು
ಸಾವಿರದ ನೂರ ಎಂಬತ್ತ ಎಂಟು
ಸಾವಿರದ ನೂರ ಎಂಬತ್ತ ಎಂಟು
ದಿನಗಳಿಂದಲೂ ಒಂದೇ ಕುಟುಂಬದವರಂತೆ ಹೋರಾಡುತ್ತಾ ಬಂದಿದ್ದೇವೆ.
ಹೋರಾಡುತ್ತಾ ಬಂದಿದ್ದೇವೆ.
ಕೃಷಿ ಬದುಕನ್ನು ನಾವು ಪ್ರೀತಿಸುತ್ತೇವೆ,
ಕೃಷಿ ಬದುಕನ್ನು ನಾವು ಪ್ರೀತಿಸುತ್ತೇವೆ.
ಅದನ್ನು ಉಳಿಸಿಕೊಳ್ಳಲು
ಅದನ್ನು ಉಳಿಸಿಕೊಳ್ಳಲು ಹೋರಾಡಿದ್ದೇವೆ.
ಹೋರಾಡಿದ್ದೇವೆ. ಹಿರಿಯರ ಬಳುವಳಿಯನ್ನು
ಬಳುವಳಿಯನ್ನು
ಕಳೆದುಕೊಳ್ಳಬಾರದು. ಭೂಮಿಯ ಜೊತೆಗಿನ ನಂಟು ಅರಿಯಬಾರದು ಎಂದು ಹೋರಾಡಿದ್ದೇವೆ. ಇಂದು ನಮ್ಮನ್ನು ಒಡೆಯುವ ಪ್ರಯತ್ನ ಮಾಡುತ್ತಿದೆ. ದುರಾಸೆ ತೋರಿಸುವ ಪ್ರಯತ್ನ ಮಾಡಲಾಗುತ್ತಿದೆ. ನಮ್ಮನ್ನು ಬೆದರಿಸುವ ಪ್ರಯತ್ನ ಮಾಡಲಾಗುತ್ತಿದೆ. ಕರ್ನಾಟಕದ ಸಮಸ್ತ ಜನಸಂಘಟನೆಗಳ, ಜನವರ್ಗಗಳ ಪ್ರತಿನಿಧಿಗಳ ಮುಂದೆ ಇಂದು ಮತ್ತೊಮ್ಮೆ ಪ್ರತಿಜ್ಞೆ ಮಾಡುತ್ತಿದ್ದೇವೆ. ನಮ್ಮ ಪ್ರಾಣ ಹೋದರೂ ಈ ಮಣ್ಣನ್ನು ನಾವು ಮಾರಿಕೊಳ್ಳುವುದಿಲ್ಲ. ನೀವೆಷ್ಟೇ ನಮ್ಮನ್ನು ಕಾಡಿಸಿದರು ಈ ಹಸಿರನ್ನು ನಾಶ ಮಾಡಲು ನಾವು ಬಿಡುವುದಿಲ್ಲ. ಇದು ನಮ್ಮ ಪ್ರತಿಜ್ಞೆ, ದೇವನಹಳ್ಳಿಯ ಪ್ರತಿಜ್ಞೆ. ಧನ್ಯವಾದಗಳು.
ಇವತ್ತು ಸರ್ಕಾರಕ್ಕೆ ನಡುಕ ಹುಟ್ಟಿಸಿದೆ. ನಾವೆಲ್ಲರೂ ಕೂಡ ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮ ಭೂಮಿ ನಮಗ್ ಕೊಡಬೇಕು, ನಮ್ಮ ಭೂಮಿ ಒಂದು ಅಂಗುಲನ್ನು ಕೂಡ ಕೊಡಲ್ಲ ಅಂತ ಹೋರಾಟಕ್ಕೆ ಬಂದಿದ್ದೀವಿ. ಎಲ್ಲರೂ ಸಹಕಾರ ಕೊಡಬೇಕು. ಕಟ್ಟುತ್ತೇವಾ ಈ ನಾಡ ಕಟ್ಟುತ್ತೇವಾ, ಬರೆಯುತ್ತೇವಾ ಈ ನೆಲದ ಹಾಡು ಬರೆಯುತ್ತೇವಾ, ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವಾ, ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಹೊಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಕನಸ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ. ಚಲ್ ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಕನಸ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ. ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ, ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ, ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ, ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ. ನೂರು ಮನಸ್ಸಿನ ಕೋಟಿ ಕನಸಿನ ಹಾಡು ಬರೆಯುತ್ತೇವ, ಇದೆಲ್ಲದ ಹಾಡು ಬರೆಯುತ್ತೇವ, ಹಾಡು ಬರೆಯುತ್ತೇವ, ಇದೆಲ್ಲದ ಹಾಡು ಬರೆಯುತ್ತೇವ. ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಕನಸ ಕಟ್ಟುತ್ತೇವ, ನಾವು ಮನಸ.
ಕಟ್ಟುತ್ತೇವ, ಜಾತಿ ಇಲ್ಲದ ಭೀತಿ ಇಲ್ಲದ ನಾಡ ಕಟ್ಟುತ್ತೇವ, ಜಾತಿ ಇಲ್ಲದ ಭೀತಿ ಇಲ್ಲದ ನಾಡ ಕಟ್ಟುತ್ತೇವ, ಕುಲ ಬೆಲ್ಲದ ಮನುಜ ಕುಲದ ಹೊಸ ನಾಡ ಕಟ್ಟುತ್ತೇವ, ಇನೆಲದ ಹಾಡ ಬರೆಯುತ್ತೇವ, ಹೊಸ ನಾಡ ಕಟ್ಟುತ್ತೇವ, ಇನೆಲದ ಹಾಡ ಬರೆಯುತ್ತೇವ, ಕಟ್ಟುತ್ತೇವ ನಾವು ಕಟ್ಟುತ್ತೇವ ನಾವು ಕಟ್ಟೆ ಕಟ್ಟುತ್ತೇವ, ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಕನಸ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ, ಕ್ರಾಂತಿ ಕಂಡದ ಕುಂಡ ಹೊತ್ತು ನಾವು ಮುಳ್ಳ ತುಳಿಯುತ್ತೇವ, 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 ನಮ್ಮ ಬಾಳಿನ ರಕ್ತಗಾಳಿನ ಹಾಡು ಬರೆಯುತ್ತೇವ, ಇನೆಲದ ಹಾಡು ಬರೆಯುತ್ತೇವ, ಹಾಡು ಬರೆಯುತ್ತೇವ, ಇನೆಲದ ಹಾಡ ಬರೆಯುತ್ತೇವ, ಕಟ್ಟುತ್ತೇವ ನಾವು ಕಟ್ಟುತ್ತೇವ ನಾವು ಕಟ್ಟೆ ಕಟ್ಟುತ್ತೇವ, ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಕನಸ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ, ಕಟ್ಟುತ್ತೇವ ನಾಡ ಕಟ್ಟುತ್ತೇವ, ಬರೆಯುತ್ತೇವ ಈ ನೆಲದ ಹಾಡು ಬರೆಯುತ್ತೇವ. ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ.
ಇವತ್ತು ನಾವು ಪ್ರಮಾಣ ಮಾಡಿದೀವಿ ಪ್ರತಿದಿನ. ಹದಿಮೂರು ಹಳ್ಳಿಯ ಜನ ಈ ಸರ್ಕಾರದ ಒಡೆದಾಳುವ ನೀತಿಯ ವಿರುದ್ಧ ಪ್ರತಿಕ್ರಿಯಿಸಿ ತಮ್ಮ ದೃಢತೆಯನ್ನ ಪ್ರತಿಜ್ಞೆ ಮೂಲಕ ನಾವು ಇವತ್ತು ಸರ್ಕಾರಕ್ಕೆ ಸಂದೇಶ ಕಳಿಸಿದ್ವಿ. ಅದಕ್ಕೆ ಹದಿಮೂರು ಜನ ಜನರ ಹದಿಮೂರು ಹಳ್ಳಿಯ ಸಮಸ್ತ ಜನರಿಗೆ, ತಾಯಂದರಿಗೆ, ಮಕ್ಕಳುಗಳಿಗೆ ನಾವು ಸಂಯುಕ್ತ ಹೋರಾಟ ಮತ್ತು ಭೂ ಸ್ವಾಧೀನ ವಿರೋಧಿ ಹೋರಾಟ ಅತ್ಯಂತ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ತಿಳಿಸಕ್ಕೆ ಇಚ್ಛಪಡ್ತಿದೆ. ಕಾರ್ಖಾನೆಗಳಿಗೆ ಭೂಮಿ ಬೇಕು ನಿಜ, ಇಲ್ಲಿರೋರೆಲ್ಲರೂ ಕೂಡ ಅಭಿವೃದ್ಧಿ ವಿರೋಧಿಗಳಲ್ಲ. ಆದ್ರೆ ಯಾವ ತರ ಅಭಿವೃದ್ಧಿ ಬೇಕು ಅಂತ ನಮ್ಗೆ ಗೊತ್ತಿದೆ, ಅಂತ ಅಭಿವೃದ್ಧಿ ಮಾತ್ರ ನಾವು ಬೆಂಬಲಿಸ್ತೀವಿ. ತಲೆ ಕೆಳಗಾದ ಜನರ ಬದುಕನ್ನ ನಾಶ ಮಾಡುವಂತಹ, ಪರಿಸರವನ್ನ ಹಾಳು ಮಾಡುವಂತಹ, ಕೆಲವೇ ಕೆಲವು ವ್ಯಕ್ತಿಗಳನ್ನು ಶ್ರೀಮಂತರ ಮಾಡಕ್ಕೆ ಸೂಚಿಸಿರುವಂತಹ ನೀತಿಗಳ ವಿರುದ್ಧ ಮಾತ್ರ ನಾವು ಆ ರೀತಿ ಅಭಿವೃದ್ಧಿ ವಿರೋಧನ ಹೊರತು ಜನ ಸಮ ಕಲ್ಯಾಣದ ಅಭಿವೃದ್ಧಿಗೆ ನಾವು ಇವತ್ತು ಕೂಡ ಸಹಕಾರ ಇದೆ. ಅದಕ್ಕೆ ನಮ್ಮದೇ ಆದಂತ ಚಿಂತನೆಗಳು, ನೀತಿಗಳು, ರೀತಿ ರಿವಾಜುಗಳಿದ್ದಾವೆ. ಅಂದ್ರೆ ಬಿಜೆಪಿ ಸರ್ಕಾರ ಇದ್ದಾಗ ಕೆ ಡಿ ಬಿ ಆಕ್ಟ್ ಕಲಂ ಇಪ್ಪತ್ತೆಂಟು ಒಂದರ ಪ್ರಕಾರ ಅಧಿಸೂಚನೆ ಹೊರಡಿಸಿದ್ರು. ಅಧಿಸೂಚನೆಗೆ ಈ ಹದಿಮೂರು ಹಳ್ಳಿಯ ಸಮಸ್ತ ಜನ, ಶೇಕಡ ಎಪ್ಪತ್ತೇಳು ಭಾಗ ಜನ ತಮ್ಮ ಅಸಮ್ಮತಿಯನ್ನು ಸೂಚಿಸಿ ಸರ್ಕಾರಕ್ಕೆ ಲಿಖಿತವಾಗಿ ಪತ್ರವನ್ನು ಕೊಟ್ಟಿದ್ದಾರೆ. ನಾಲ್ಕೇ ನಾಲ್ಕು ಜನರು ಮಾತ್ರ ಕೊಡ್ತೀವಿ ಅಂತ ಹೇಳಿದ್ರು. ಅವರು ಇಲ್ಲಿ ನೆಲದಲ್ಲಿಲ್ಲ, ಬೇರೆ ಬೆಂಗಳೂರು ಎಲ್ಲೋ ಇರೋರು. ಇನ್ ಬಾಕಿಯವರೆಲ್ಲ ಒಪ್ಪಿದರು ಅಂತಲ್ಲ, ಅವ್ರ ಭೂಮಿ ಏನಿದೆ ಅವರೆಲ್ಲೆಲ್ಲ ವಾಸ ಇದ್ದಾರೆ, ಅವ್ರ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಅಂದ್ರೆ ಒಟ್ಟಾರೆ ಇವತ್ತು ನಿನ್ನೆ ನಾವು ನನ್ನ ಸ್ನೇಹಿತರು ಚರ್ಚೆ ಮಾಡಿದಾಗ ಇವತ್ತು ನೂರಕ್ಕೆ ತೊಂಬತ್ತೊಂಬತ್ತು ಭಾಗ ನೂರಕ್ಕೆ ತೊಂಬತ್ತೊಂಬತ್ತು ಭಾಗ ಇಲ್ಲಿ ರೈತರು ಇದಕ್ಕೆ ಅಸಮ್ಮತಿ ಸೂಚಿಸಿದ್ದಾರೆ. ರೈತರ ತೀರ್ಮಾನವನ್ನ ಯಾವುದೇ ನಾಗರಿಕ ಸರ್ಕಾರ ಒಪ್ಪಲೇಬೇಕು. ಅದು ಪ್ರಜಾಪ್ರಭುತ್ವ ಸರ್ಕಾರ ಅನ್ಸ್ಕೊಂಡ್ರೆ ಅದು ಒಪ್ಪಲೇಬೇಕಾದಂಥದ್ದು.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.